ಇಲ್ಲ ಇಲ್ಲ, ಮೆರವಣಿಗೆ ಇಲ್ಲ, ಮೆರವಣಿಗೆ ಇಲ್ಲ, ಬರ್ತಾರೆ ಅಷ್ಟೇ.
ಅಭಿಮಾನಿಗಳೆಲ್ಲ ಬರ್ತಾರೆ.
ಬರೆದು ಕಳಿಸಿದ್ದೇನೆ. 4ನೇ ತಾರೀಕು ಮೇ ದಿನ ಕಾಪು, I am sorry, 5ನೇ ತಾರೀಕಿಗೆ, ಮೇ 5ನೇ ತಾರೀಕಿಗೆ ನಾನು 1979ನೇ ಇಸ್ವಿಯಿಂದ ಮಾಡಿಕೊಂಡು ಪಕ್ಷದ ಸಂಘಟನೆಯನ್ನು ಬೆಳೆಸಿದ್ದೇನೆ ಕಾಪು ಕ್ಷೇತ್ರದಲ್ಲಿ. ಇವತ್ತು ಈ ಬಾರಿ ನಮ್ಮ ವರಿಷ್ಠರು, ಕಾಂಗ್ರೆಸ್ ವರಿಷ್ಠರು ಸುಮಾರು 2 ತಿಂಗಳ ಹಿಂದೆ ನನಗೆ ಹೇಳಿದರು, ನೀವು ಪ್ರತಿ ಗ್ರಾಮಕ್ಕೆ ಹೋಗಿ ಪಕ್ಷದ ಸಂಘಟನೆ ಮಾಡಿ ಚುನಾವಣೆಗೆ ರೆಡಿಯಾಗಿ ಎನ್ನುವ ರೀತಿಯಲ್ಲಿ ನನಗೆ ಹೇಳಿದರು. ನಾನು ಸುಮಾರು 2 ತಿಂಗಳಿಂದ ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ಮಾಡಿ, ಪಕ್ಷದ ಕಾರ್ಯಕರ್ತರನ್ನು ಭೇಟಿ ಮಾಡಿ, ಮತ್ತು ಕಾಪು ಕ್ಷೇತ್ರ ಹಿತೈಷಿಗಳಿದ್ದಾರೆ, ಅದಕ್ಕೆ ಅವರಿಗೆ ಪಕ್ಷ ಇಲ್ಲ, ಬೇರೆ ಬೇರೆ ಸಮಾಜದವರು, ಬಂಟ್ ಸಮಾಜದ ಮುಖ್ಯಸ್ಥರು, ಕೊಂಕಣಿ ಸಮಾಜದ ಮುಖ್ಯಸ್ಥರು, ಬ್ರಾಹ್ಮಣ ಸಮಾಜದ ಮುಖ್ಯಸ್ಥರು, ಬಿಲ್ಲವ ಸಮಾಜದ ಮುಖ್ಯಸ್ಥರು, ಮೊಗವೀರ ಸಮಾಜದ ಮುಖ್ಯಸ್ಥರು, ಅವರ ಮನೆಗೆ ಹೋಗಿ ನಾನು ಅವರ ಹತ್ರ ಹೇಳಿದೆ, ನಾನು ಈ ಸಲ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಅವಕಾಶ ಇದೆ, ನಾನು ನಿಲ್ತೇನೆ ಚುನಾವಣೆಗೆ ಅಂತ. ಅವರು ನನಗೆ ಸಂಪೂರ್ಣವಾಗಿ ನಿನ್ನೆವರೆಗೆ ಅದೇ ರೀತಿಯಲ್ಲಿ ಕಳೆದ ಬಾರಿ 2004ರ ಚುನಾವಣೆಯಲ್ಲಿ ದ್ರೋಹ ಮಾಡಿ ನನ್ನನ್ನು ಸೋಲಿಸಲಿಕ್ಕೆ ಕಾರಣವೇ ವಿನಯ್ ಕುಮಾರ್ ಸೊರಕೆ ಅವರು.
ಈ ಸಾರಿ
ಈ ಸಲ ಸಹ ನನಗೆ ಟಿಕೆಟ್ ಸಿಗದ ರೀತಿಯಲ್ಲಿ ಬೇರೆ ಬೇರೆ ಹಂತದಲ್ಲಿ ಪ್ರಯತ್ನ ಮಾಡಿದರು, ಅವರಿಗೆ ಟಿಕೆಟ್ ಸಿಕ್ತು. ನನಗೆ ಅದರಲ್ಲಿ ತುಂಬ ಬೇಜಾರಾಗಿದೆ. ಯಾಕೆಂದರೆ ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಾನು ಪ್ರಾಮಾಣಿಕ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಿದ್ದೇನೆ. ನನಗೆ ಯಾರೂ ಇಲ್ಲ, ಯಾರು ವಿರೋಧ ಇಲ್ಲ. ಒಂದು 3 ಜನ ಇದ್ದಿರ್ಬೋದು. ಸರಸು ಬಂಗೇರ, ಸರಸು ಅವರ ಮುಖಂಡರಾದಂಥ ಕುಮಾರಸ್ವಾಮಿಯವರು, ದೇವೇಗೌಡರು ನನಗೆ ಹೇಳಿದರು, ನೀವು ನಮ್ಮ ಪಕ್ಷದಿಂದ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಬೇಕು, ನಿಮ್ಮ ಅಭಿಪ್ರಾಯ ಏನಂದು ಹೇಳಿ 12 ಗಂಟೆ ರಾತ್ರಿಗೆ ನನಗೆ ಹೇಳಿದರು. ನಾನು ಹೇಳಿದೆ, ಆಯ್ತು ಸರ್, ನನಗೆ ನಿಮ್ಮ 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 ದೇವೇಗೌಡರ ಬಗ್ಗೆ ಸಹ ಬಹಳ ಪ್ರೀತಿ ಇದೆ, ಕುಮಾರಸ್ವಾಮಿ ಬಗ್ಗೆ ಸಹ ನನಗೆ ಪ್ರೀತಿ ಇದೆ, ಆದರೆ ನನ್ನ ಪಕ್ಷ ನನಗೆ ದ್ರೋಹ ಮಾಡಿದೆ, ಚಿಂತೆ ಇಲ್ಲ, ನಿಮ್ಮ ಪಕ್ಷದ ಮುಖಂಡರಾದಂಥ ದೇವಿ ಪ್ರಸಾದ್ ಶೆಟ್ಟಿಗೆ ನಾನು ಈ ಬಾರಿ JDS ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದು ನಾನು ಕೆಲಸ ಮಾಡ್ತೇನೆ.
ಕಾಂಗ್ರೆಸ್ ರಾಜೀನಾಮೆ ಕೊಟ್ಟಿದ್ದು
ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಈಗಾಗಲೇ ಕೊಟ್ಟಿದ್ದೇನೆ.
ಏನು ಉದ್ದೇಶ ಅಂದರೆ ಸೊರಕೆ ಗೆಲ್ಲಿಸಬೇಕು ಅನ್ನೋದೇ ಒಂದು ಪಣ ತೊಟ್ಟ.
ನಾನು ಒಂದು ಹೇಳ್ತೇನೆ, ಈ ಬಾರಿ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರನ್ನು ನಾನು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಅವರನ್ನು ಸೋಲಿಸಲೇಬೇಕೆನ್ನುವಂಥ ಪಣವನ್ನು ಕಟ್ಟಿದ್ದಾರೆ. ಖಂಡಿತವಾಗಿ ಅವರನ್ನು ಸೋಲಿಸುವಂಥ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ.
ಗೆಲ್ಲುವ ವಿಶ್ವಾಸ.
ನಮಗೆ ಮತ್ತೆ ಈ ಬಾರಿ ಎಲ್ಲರ ಸಹಕಾರದೊಂದಿಗೆ, ನಮಗೆ ಪಕ್ಷ ಮುಖ್ಯ ಅಲ್ಲ, ಎಲ್ಲ ಸಾರ್ವಜನಿಕರ, ಇವತ್ತು JDSನ ಮುಖಂಡರು ಇರ್ಬೋದು, ಬಾಂಬೆದ ಕಾರ್ಪೊರೇಟರ್ ಯಾರು Devi,
ಮೆಲ್ಲ ಮೆಲ್ಲ where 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 ಬಲೆ ಬಲೆ.
ಬರ್ಲೆ ದೇವಣ್ಣ.
Okay, thank you bye.
ಗೆಲ್ಲುದ ಎಂಕಲ್ನ ಪಕ್ಷದಲ್ಲ ಒಂಜಿ ಗೌರವ ಒಂಜಿ ಕೊರಡು ಜನಕಲ್ನೆಲ್ಲ ಸೇವೆ.
ಒಂದು ನಿಮಿಷ, ಒಂದು ನಿಮಿಷ ದೇವಣ್ಣ, ಚೂರು ಬತ್ಲೆ.
ನಾವು ಪ್ರಾಮಾಣಿಕ ರೀತಿಯಲ್ಲಿ ನಾವೆಲ್ಲ ದುಡಿದು ಜನಸಾಮಾನ್ಯರಿಗೆ, ಕಾಪುವಿನ ಜನಸಾಮಾನ್ಯರಿಗೆ ಸಂಪೂರ್ಣವಾದಂಥ ಒಂದು ಸಹಕಾರದೊಂದಿಗೆ ನಾವು ಗೆಲ್ಲುವಂಥ ಒಂದು ವಿಚಾರ ಇದೆ. ದೇವೇಗೌಡರಿಗೆ, ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿಗೆ ನಾನು ನನ್ನ ಪರವಾಗಿ ನಿಲ್ಲಿಸಲಿಕ್ಕೆ ಇಚ್ಛೆ.
ಬದಲಾವಣೆ ಆಗ್ತಾ ಇದೆ. ಮಹಾನ್ ನಾಯಕರಾದಂಥ ಸನ್ಮಾನ್ಯ ವಸಂತ ವಿ ಸಾಲ್ಯಾನ್ರವರು ಅವರಿಗೆ ಕಾಂಗ್ರೆಸ್ ಪಕ್ಷ ಮಾಡಿದಂಥ ವಿಶ್ವಾಸದ್ರೋಹದಿಂದ, ವಿಶ್ವಾಸಘಾತಕದಿಂದ ಅವರಿಗೆ ಮೋಸ ಮಾಡಿದ್ದಾರೆ. ಇದರಿಂದ ಅವರು ಮನನೊಂದು ರಾಜಕೀಯವಾಗಿ ದೂರ ಉಳಿಯುವಂಥ ಚಿಂತನೆ ಮಾಡುವಂಥ ಸಂದರ್ಭದಲ್ಲಿ ಅವರಂಥ ರಾಜಕಾರಣಿಗಳು, ನುರಿತ ಅನುಭವಿ ರಾಜಕಾರಣಿ ನಮ್ಮ ಈ ಜಿಲ್ಲೆಯ ಸೇವೆ ಮಾಡಲಿಕ್ಕೆ ಬೇಕು, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು, ನಮ್ಮ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮಗಳು ಅವರ ಮೂಲಕ ಜಾರಿಯಾಗಬೇಕು. ಈ ಬಾರಿ JDS ಪಕ್ಷದ ಶಾಸಕರಾಗಿ ಅವರು ಆಯ್ಕೆಯಾಗಬೇಕೆಂಬ ಉದ್ದೇಶದಿಂದ ನಮ್ಮ ಪಕ್ಷದ ವರಿಷ್ಠರು, ನಮ್ಮ ಪಕ್ಷದ ಮಾಜಿ ಮುಖ್ಯಮಂತ್ರಿಯವರು, ರಾಜ್ಯಾಧ್ಯಕ್ಷರು ನನಗೆ ಚುನಾವಣೆ ಸ್ಪರ್ಧಿಸುವಂತೆ ಬಿ ಫಾರ್ಮ್ ನೀಡಿದ್ದರೂ ಕೂಡ ನಿನ್ನೆ ಈ ನಡೆದಂಥ ಘಟನೆಯಿಂದ ನಮಗೆ ಬೇಸರಾಗಿ ನಾನು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರಾಧ್ಯಕ್ಷರನ್ನು ಸಂಪರ್ಕ ಮಾಡಿ, ತಾವು ನನ್ನ ಬಿ ಫಾರ್ಮನ್ನು ನಾನು ಯಾವುದೇ ಪಕ್ಷಕ್ಕೋಸ್ಕರ, ಪಕ್ಷದ ಅಭಿವೃದ್ಧಿಗೋಸ್ಕರ ಯಾವುದೇ ತ್ಯಾಗಕ್ಕೆ ಸಿದ್ಧನಿದ್ದೇನೆ, ಆ ಬಿ ಫಾರ್ಮನ್ನು ನಾವು ಸಾಲ್ಯಾನ್ರವರಿಗೆ ನೀಡಬೇಕು ಅಂತ ಮನವಿ ಮಾಡಿಕೊಂಡಿದ್ದೆ. ತತ್ಕ್ಷಣ ಕಾರ್ಯಪ್ರವೃತ್ತರಾದಂಥ ನಮ್ಮ ಮಾಜಿ ಮುಖ್ಯಮಂತ್ರಿಯವರು ರಾತ್ರಿ 12 ಗಂಟೆಗೆ ಸಾಲ್ಯಾನ್ರವರನ್ನು ಫೋನ್ ಮೂಲಕ ಸಂಪರ್ಕಿಸಿ, ನಾವು ಸಂಪೂರ್ಣವಾಗಿ ನಿಮಗೆ ಸಹಕಾರ ನೀಡ್ತೇವೆ, ನಮ್ಮ ಜಿಲ್ಲಾಧ್ಯಕ್ಷರು ನಿಮಗೆ ಬಿ ಫಾರ್ಮ್ ನೀಡ್ತಾ ಇದ್ದಾರೆ, ನೀವು ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಅಂತ ಹೇಳಿದ್ದಾರೆ. ನಾವು ಅವರನ್ನು ಸಂಪೂರ್ಣವಾಗಿ ಮನಸಾರೆ ನಾವು ಅವರ ಹಿಂದೆ ಎಲ್ಲ ಕಾರ್ಯಕರ್ತರು ಸೇರಿ ನಾವು ಈ ಸಲ JDS ಪಕ್ಷದ ಧ್ವಜವನ್ನು ಈ ಜಿಲ್ಲೆಯಲ್ಲಿ.
ಸ್ಟಾರ್ಟ್ ಆಗೋದಿಲ್ಲ, ಎಲೆಕ್ಷನ್ ಹೋಗ್ಬೇಕಲ್ಲ, ಬರ್ಲಿ ಸ್ವಲ್ಪ.
ವಸಂತ್ ಸಾಲ್ಯಾನ್ರಿಗೆ, ವಸಂತ್ ಸಾಲ್ಯಾನ್ರಿಗೆ, ವಸಂತ್ ಸಾಲ್ಯಾನ್ರಿಗೆ, ವಸಂತ್ ಸಾಲ್ಯಾನ್.
ಕೆಲವರು.